Hi Bangalore, Om Manase, crime diary, Endu Mariyada Haadu, ಮತ್ತು ನಮ್ಮ ನೈಟ್ ಬೀಟು, ರೇಡಿಯೋ, ಬೆಳಬೆಳಗ್ಗೆ ಬೆಳಗೆರೆ, ಇದೆಲ್ಲದು ಒಂದಿಷ್ಟು ಕಾರ್ಯಕ್ರಮಗಳು ಅವ್ರನ್ನ ಮಚ್ ಮೋರ್. ಸೊ ಈ ಥರ ನಾನು ಕ್ರೈಮ್ ಡೈರಿನಲ್ಲಿ ಒಂದು ಇಷ್ಟು ಕಾಲ ಕೆಲಸ ಮಾಡ್ತೀನಿ. ಅದಾದಮೇಲೆ ಕ್ರೈಮ್ ಡೈರಿ ಜೊತೆ ಜೊತೆಗೇನೆ ನಮಗೆ ಇ ಟಿ ವಿ ನಂಟು ತುಂಬ ಗಾಢವಾಗಿ ಆಗತ್ತೆ. ಅದಾದಮೇಲೆ ನಮಗೆ ಎಂದು ಮರೆಯದ ಹಾಡು ಕೂಡ ಅಪ್ಪ ಹಾಡುಗಳು ಅಂದ್ರೆ ಅಂದರೆ ಭಾವಗೀತೆ ಆಗಿರ್ಬೋದು, ಗಜಲ್ ಆಗಿರ್ಬೋದು, ಅದರಲ್ಲಿ ಆ ಭಾಷೆಯಲ್ಲಿ ತೆಲುಗು, ಹಿಂದಿ, ಕನ್ನಡ ಅದರಲ್ಲೆಲ್ಲ ಅಪ್ಪ ತುಂಬ ಅಂದರೆ ತುಂಬ ಹಾಡುಗಳಿಗೆ ಪ್ರಿಯ ಆಗೋದ್ರಿಂದ ಅಪ್ಪಂಗೆ ಎಂದು ಮರೆಯದ ಹಾಡು ಕನ್ನಡದಲ್ಲಿ ಎಲ್ಲ ರಾಜ್ಯಾದ್ಯಂತ ಎಲ್ಲ ಕಡೆ ಶೋಗಳು ಅಪ್ಪ ಒಪ್ಕೋತಾರೆ, ಮಾಡ್ತಾರೆ, ಆಫರ್ ಕೊಡ್ತಾರೆ ಅವರು. ಅದರಿಂದ ಎಲ್ಲದನ್ನು ಅಪ್ಪ ತುಂಬ ಪ್ರೀತಿಯಿಂದ ಎಲ್ಲ ಅದಕ್ಕೆ ಯಾವ್ಯಾವ ಇನ್ಫಾರ್ಮೇಷನ್ಸ್ ಬೇಕು ಅದಕ್ಕೆ ಅದು ಸೂಪರ್ ಡೂಪರ್ ಹಿಟ್ ಶೋ ಎಂದು ಮರೆಯದ ಹಾಡು ಅದನ್ನು ಮಾಡ್ತಾರೆ. ಸೊ ಇದು ಜೊತೆ ಜೊತೆಯಲ್ಲಿ ಎಂದು ಮರೆಯದ ಹಾಡು, ಈ ಕಡೆ ಕ್ರೈಮ್ ಡೈರಿ, ಎರಡೂ ಜೊತೆ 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 ಜೊತೆಗೆ ಬರುತ್ತೆ. ಈ ಎಂದು ಮರೆಯದ ಹಾಡು, ಕ್ರೈಮ್ ಡೈರಿ, ಅದರ ಜೊತೆಗೆ ನಮಗೆ ರೇಡಿಯೋ ಕೂಡ ಒಲಿಯುತ್ತೆ ಅಪ್ಪಂಗೆ. ಸೊ ರೇಡಿಯೋ ಬರುತ್ತೆ, ಬೆಳ್ ಬೆಳಗ್ಗೆ ಬೆಳಗೆರೆ ಅಂತ ರೇಡಿಯೋ ಸ್ಟಾರ್ಟ್ ಆಗುತ್ತೆ. ಸೊ ಅಪ್ಪನ voice it becomes very popular. ಮತ್ತು ಹಾಡಿಗೆ ಅಪ್ಪನ ನಂಟು ಸ್ಟಾರ್ಟ್ ಆಗುತ್ತೆ, ಇನ್ಫಾರ್ಮೇಷನ್ ಅಬೌಟ್ ಸಾಂಗ್ಸ್, ಮತ್ತು ಈ ಕಡೆ ನೈಟ್ ನೈಟ್ ಬೀಟ್ ಅಂತ ಸುವರ್ಣಗೆ ಮಾಡ್ತಾರೆ ಅಪ್ಪ. ಎಲ್ಲ ಈ ಕಡೆ ಟಿ ವಿನಲ್ಲಿ ಅಪ್ಪ ಫೇಮಸ್ ಆಗ್ತಾರೆ. ಸೊ ಸೊ ಬರೀ ಹಾಯ್ ಬ್ಯಾಂಗ್ಳೂರು ಅಷ್ಟೊತ್ತಿಗಾಗಲೇ ಓ ಮನಸ್ಸೇ ಸ್ಟಾರ್ಟ್ ಆಗುತ್ತೆ. ಹಾಯ್ ಬ್ಯಾಂಗ್ಳೂರ್, ಓ ಮನಸ್ಸೇ, ಕ್ರೈಮ್ ಡೈರಿ, ಎಂದು ಮರೆಯದ ಹಾಡು, ಮತ್ತು ನಮ್ಮ ನೈಟ್ ಬೀಟು, ರೇಡಿಯೋ, ಬೆಳಬೆಳಗ್ಗೆ ಬೆಳಗೆರೆ, ಇದೆಲ್ಲದು ಒಂದಿಷ್ಟು ಕಾರ್ಯಕ್ರಮಗಳು ಅವ್ರನ್ನ ಮಚ್ ಮೋರ್ ಜನಕ್ಕೆ ಹತ್ತಿರ ಮಾಡುತ್ತೆ, ಮತ್ತು ದುಡ್ಡು ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಸೊ ಈ ಥರ ಆದಾಗ ಅವ್ರಿಗೆ ಯಾವತ್ತಿಗೂ ಆಸ್ಪತ್ರೆ ಮಾಡಬೇಕು, ಶಾಲೆ ಮಾಡಬೇಕು, ಇದೆರಡು ಕನಸು ಅವ್ರಿಗೆ ತುಂಬ ಇರುತ್ತೆ. ಅದರಲ್ಲಿ ಶಾಲೆ ಅವರ ಮೊದಲ ಪ್ರಾಮುಖ್ಯ ಇದ್ದ ಇದ್ದಂಥ ಕನಸಾಗಿರುತ್ತೆ. ಸೊ ಹಾಗಾಗಿ ಅವ್ರೇನು ಮಾಡ್ತಾರೆ, ನಾನು ಶಾಲೆ ಮಾಡ್ತೀನಿ ಅಂತ ಹೇಳಿ ಅಂದ್ಕೋತಾರೆ. ಈಗ ನಾನು ಹೇಳ್ದ ವಿಷ್ಣುಪ್ರಿಯ ಬಾರ್ನ ಪಕ್ಕದ ಬಿಲ್ಡಿಂಗ್ನ ಅವರು ಕೊಂಡ್ಕೊಳ್ತಾರೆ. ಸೊ ಆ ಬಾರ್ನ ಬಿಲ್ಡಿಂಗ್ನ ಕೊಂಡ್ಕೊಳ್ತಾರೆ. ನಮ್ಮ ಖಾಲಿ ಸೈಟು ಏನಿತ್ತು ಆ ಜಾಗನ ನಲ್ಲಿ ಒಂದು ಶಾಲೆ ಕಟ್ಟಿಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಶಾಲೆಗೆ ಫಸ್ಟು ಅದನ್ನು ಕಟ್ಟಿಸ್ತಾರೆ. ಅದನ್ನು ಕೊಂಡ್ಕೊಳ್ಳೋದಕ್ಕಿಂತ ಮುಂಚೆ ಇಲ್ಲಿ ಕಟ್ಟಿಸ್ತಾರೆ. ಕಟ್ಟಿಸಾದ್ಮೇಲೆ ಶ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಜನಕ್ಕೆ ಫಿಟ್ ಆಗೋ ಹಾಗೆ ಒಂದು ಶಾಲೆ ಕಟ್ಟಡನ ಕಟ್ಟಿಸ್ತಾರೆ. ಅದನ್ನು ಕಟ್ಟಿಸಿ ಒಂದು ತಿಂಗಳೇನೋ ಆಯಿತು, ಅಷ್ಟೊತ್ತಿಗಾಗಲೇ ಇನ್ನೂರೈವತ್ತು ಜನ ಶಾಲೆಗೆ ಬಂದು ಬಿಟ್ಟರು. ಸೊ ಹಾಗೆ ಅದು ತುಂಬೇ ಬಿಡುತ್ತಲ್ಲ, ನೆಕ್ಸ್ಟ್ ಯಾವ ಬಿಲ್ಡಿಂಗಲ್ಲಿ ಮಕ್ಕಳನ್ನ ಕೂರಿಸ್ಬೇಕು, ಅಡ್ಮಿಷನ್ಸ್ ಮೇಲೆ ಅಡ್ಮಿಷನ್ಸ್ ಪ್ರಾರಂಭನೂ ಆಗೋಯ್ತು. ಅಷ್ಟೊತ್ತಿಗೆ ಕ್ರೈಮ್ ಡೈರಿ ನಿಂತು ಹೋಗುತ್ತೆ, ಕ್ರೈಮ್ ಡೈರಿ ಇಲ್ಲ, ರೇಡಿಯೋ ಪ್ರೋಗ್ರಾಮ್ ಕೂಡ ಮುಗ್ದೋಗುತ್ತೆ, ನೈಟ್ ಬೀಟು ಮುಗ್ದು ಹೋಗಿರುತ್ತೆ, ಎಂದು ಮರೆಯದ ಹಾಡು ಅದು ಸೀಸನಲ್ಲು ಅವರು ಕೇಳಿದಾಗ ಅಪ್ಪ ಮಾಡಿಕೊಡ್ಬೇಕು, ಹಾಗಾಗಿರುತ್ತೆ. ಸೊ ಈ ಕಡೆ ಅಡ್ಮಿಷನ್ಸು ಸ್ಟಾರ್ಟು ಆಗೋಗಿದೆ, ಅಲ್ಲಿ ಮುಗಿದು ಹೋಗಿದೆ. ಒಂದು ವರ್ಷ ಪ್ರಾರ್ಥನಾ ಶಾಲೆ ಸಂಸ್ಥೆ ಕಂಪ್ಲೀಟು ಆಗೋಯ್ತು. ನೆಕ್ಸ್ಟ್ ಜನ ಬರೋಕ್ಕೂ ಸ್ಟಾರ್ಟ್ ಆಗೋದ್ರು, ನಮಗೆ ಕ ಕೂರ್ಸೋದಕ್ಕೆ ಜಾಗ ಇಲ್ಲ. ಆವಾಗ ಈ ವಿಷ್ಣುಪ್ರಿಯ ಬಾರ್ ಪಕ್ಕದಲ್ಲಿರೋ ಬಿಲ್ಡಿಂಗ್ನ ಅವರೇ ಕೊಂಡ್ಕೊಳ್ತಾರೆ. ಅವ್ರು ಕೂತ್ಕೊಂಡು ಕುಡಿತಾ ಇದ್ದ ಜಾಗಕ್ಕೆ ಅವರೇ ಓನರ್ ಆಗಿ ಹೋಗ್ತಾರೆ. ಸೊ ಅಲ್ಲಿಗೆ ಇನ್ನೊಂದು ಪ್ರಾರ್ಥನಾನ ಬ್ರಾಂಚು ಇನ್ನೊಂದು ಓಪನ್ ಆಗುತ್ತೆ. ಅಲ್ಲಿ ಮಕ್ಕಳು ಅಲ್ಲೂ ಸೇರ್ಕೊಳ್ತಾರೆ. ಆಗ ಅವರು ನನಗೆ, ಮಗಳೇ ಒಂದು ಸ್ವಲ್ಪ ದಿನ ಕ್ರೈಮ್ ಡೈರಿ ಇಲ್ಲ ಇವಾಗ, ಹಾಯ್ ಬ್ಯಾಂಗ್ಳೂರು ಬಿಡು, ನೀನು ಕೆಳಗಡೆ ಹೋಗಿ ಅಡ್ಮಿಷನ್ ಕೆಳಗಡೆ ಕೂತ್ಕೋ ಒಂದು ಸ್ವಲ್ಪ ದಿನ ಅಂಥೇಳಿ ಪ್ರಾರ್ಥನಾ ಶಾಲೆನಲ್ಲಿ ಕೂರಿಸ್ತಾರೆ ನನ್ನನ್ನು. ಸರಿ ಆಯಿತು ಅಂಥೇಳಿ ಅಲ್ಲಿ ಕೂತ್ಕೊಳ್ತೀನಿ, ಸ್ವಲ್ಪ ದಿನ ಅಲ್ಲಿ ಕೆಲಸ ಮಾಡ್ತೀನಿ ಶಾಲೆಯಲ್ಲಿ. ಅಡ್ಮಿಷನ್ ಟೈಮಿನ್ನ ಆವಾಗ ಕನ್ಸ್ಟ್ರಕ್ಷನು ನಡೀತಾ ಇದೆ, ಈ ಕಡೆ ಮಕ್ಕಳು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಮಕ್ಕಳ ಜೊತೆ ಒಂದಿಷ್ಟು ಕಾಲ ಅಂತ ಇಬ್ಬರು, ನಾನು ಅಪ್ಪ ಇಬ್ಬರು ಬಿಡುವಾದಾಗ ಅವರು ಪ್ರಾರ್ಥನಾ ಅನ್ನೋ ಹೆಸರು ಕೂಡ ಅವರಿಗೆ ನಿಮಗೂ ನಿಮಗೆಲ್ಲ ಗೊತ್ತು, ಅಪ್ಪನ ಬಲ್ಲವ್ರು ಎಲ್ಲರಿಗೂ ಗೊತ್ತು. ಹೇಳಿ ಹೋಗು ಕಾರಣನಲ್ಲಿ ಬರುವಂಥ ಪಾತ್ರ ಪ್ರಾರ್ಥನಾ. ಸೊ ಅದು ಹಿಮವಂತ ಅನ್ನೋ ಒಂದು ಪಾ ಪಾತ್ರನ ಪ್ರೀ ಪ್ರೀತಿ ಮಾಡುವಂತಹ ಪಾ ಪಾತ್ರ ಪ್ರಾರ್ಥನಾ, ಅದು ಕೂಡ ಕನಸು ಕಟ್ಟೋದು ಕೂಡ ಶಾಲೆ ಮಾಡಬೇಕು ಅಂತ, ಒಂದು ಶಾಲೆ ಹೆಸರು ಪ್ರಾರ್ಥನಾ ಅಂತ ಇಡಬೇಕು ಅಂತ. ಸೊ ಹಾಗೆ ಅಪ್ಪ ನೋಡ್ತಾ ಇದ್ದಿದ್ದ ಎಲ್ಲ ಶೇಡು ಪ್ರಾ ಹೇಳಿ ಹೋಗೋ ಕಾರಣದಲ್ಲಿದೆ. ಸೊ ಅದಕ್ಕೆ ಅಂತಾನೆ ಪ್ರಾರ್ಥನಾ ಅಂತ ಹೆಸರಿಡ್ತಾರೆ ಶಾಲೆಗೆ. ಸೊ ಅಲ್ಲಿ ಅವರು ನಾನು ನಾ ಮತ್ತು ಅಪ್ಪ ಎಲ್ಲ, ನಾನು ಇಲ್ಲೇ ಇರ್ತೀನಿ ಆದ್ದರಿಂದ, ಇಲ್ಲೇ ಕೆಲಸ ಮಾಡ್ತಾ ಇರ್ತೀನಿ ಆದ್ದರಿಂದ ನಾನು ಅಪ್ಪ ಸುಮಾರು ಕಾಲ ಅಲ್ಲಿ ಆಫೀಸಲ್ಲಿ, I mean ಪ್ರಾರ್ಥನಾ ಶಾಲೆಯಲ್ಲಿ ಸಮಯ ಕಳಿತೀವಿ. ಸೊ ಇದು ಕ್ರಮೇಣ ಒಂದು ಒನ್ ಬಿಲ್ಡಿಂಗಿಂದ ಎರಡು ಬಿಲ್ಡಿಂಗ್ ಆಗುತ್ತೆ, ಎರಡು ಬಿಲ್ಡಿಂಗ್ ಸಾಕಾಗಲ್ಲ, ಅಲ್ಲೂ ಜನ ತುಂಬ್ತಾರೆ, ಅಲ್ಲೂ ಮಕ್ಕಳು ಬರ್ತಾರೆ. ಸೊ ಅಲ್ಲಿಂದ ಮೂರಕ್ಕಾಗತ್ತೆ, ಮೂರರಿಂದ ನಾಲ್ಕು, ನಾಲ್ಕರಿಂದ ಐದು, ಐದರಿಂದ ಆರು, ಆರರಿಂದ ಏಳು, ಏಳರಿಂದ ಎಂಟು, ಎಂಟು ಬಿಲ್ಡಿಂಗ್ ಆಗಿದೆ ಇವಾಗ. ಎಂಟು ಬಿಲ್ಡಿಂಗಲ್ಲಿ ಎಂಟು ಬಿಲ್ಡಿಂಗು ತುಂಬ ತುಂಬ ಹೋಗಿದೆ ಮಕ್ಕಳಲ್ಲಿ, ಮಕ್ಕಳಾಗಿ. ಅದನ್ನು ಅಪ್ಪ ಹೆಮ್ಮೆಯಿಂದ ಹೇಳ್ತಾರೆ. ಇವತ್ತಿಗೂ ಅಪ್ಪ ಕೊನೆಯವರೆಗೂ ಹೇಳ್ತಾ ಇದ್ದಿದ್ದು ನನ್ನ ಅತಿ ದೊಡ್ಡ ಸಾರ್ಥಕತೆ ನಾನು ಇವಾಗವರೆಗೂ ಕಂಡುಕೊಂಡಿದ್ದು ಅಂದರೆ ಪ್ರಾರ್ಥನಾ ಶಾಲೆ ಅಂತ. ತುಂಬ ಗರ್ವದಲ್ಲಿ, ತುಂಬ ತುಂಬ ಅಂದರೆ ತುಂಬ ಖುಷಿಯಾಗಿ ಕಂಟೆಂಟ್ ಫೀಲಿಂಗಲ್ಲಿ ಹೇಳ್ಕೊಳ್ತಾ ಇದ್ದಿದ್ದು ಅದೇನೇ ಅವರು, ಪ್ರಾರ್ಥನಾ ಶಾಲೆ ಪ್ರಾರ್ಥನಾ ಶಾಲೆ ಅಂತ. ಯಾಕಂದರೆ ಅವರೇ ಒಂದು ಮೇಷ್ಟ್ರ ಮಗ. ನಮ್ಮ ಬೆಳಗೆರೆ ಕೃಷ್ಣಶಾಸ್ತ್ರಿ ನನ್ನ ನನ್ನ ತಾತ, ಅವರು ಕೂಡ ಮೇಷ್ಟ್ರು. ನಮ್ಮ ಅಜ್ಜಿ ಪಾರ್ವತಮ್ಮ ಅಜ್ಜಿ ಅವರು ಮೇಷ್ ಟೀಚರು, ನನ್ನ ತಾಯಿ ಟೀಚರು, ನಮ್ಮ ತಂದೆನೇ ಟೀಚರು. ಸೊ ಕಂಪ್ಲೀಟ್ಲಿ ನಮ್ಮ ಎಲ್ಲ ಟೀಚರ್ ವಂಶನ ಇದ್ದಿದ್ದು. ಅವರ ಅತಿ ದೊಡ್ಡ ಕನಸು ಮಕ್ಕಳಿಗೆ ವಿದ್ಯೆದಾನ, ಅದೊಂದು ಅದು ಅದವರು ಅವರಲ್ಲಿ ಇದ್ದಿದ್ದೇ ಅದು ದೊಡ್ಡ ಕನಸು. ಯಾವತ್ತಿಗೂ ಬಿಸ್ನೆಸ್ ಮಾಡಬಾರ್ದು, ಶಾಲೆನ ಯಾವತ್ತೂ ವಿದ್ಯೆನ ಬಿಸ್ನೆಸ್ ಮಾಡಬೇಡಿ ಅಂತ ಹೇಳೋರು. ಇವಾಗಲೂ ನಮ್ಗೆ ಯಾವಾಗಲೂ ಅದನ್ನೇ ಹೇಳೋದು. ಎಷ್ಟೋ ಕಡೆ ಬರ್ಕೊಂಡಿದ್ದಾರೆ, ಅವರ ಸಿ ಡಿಗಳಲ್ಲಾಗಲಿ ಅವ್ರ ವಾಯ್ಸ್ ಓವರ್ಸ್ಗಳಲ್ಲಿ ಆಗಲಿ ಎಲ್ಲ ಕಡೆ ಹೇಳಿದ್ದಾರೆ. ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ, ಹೆಣ್ಮಕ್ಳಿಗೆ ಎಸ್ಪೆಷಲಿ ಹೇಳ್ತಾರೆ, ಮದುವೆ ಮಾಡ್ಕೊಡ್ಬೇಕಾದ್ರೆ ಆಸ್ತಿ ನೀವೇನೂ ಕೊಡಬೇಡಿ, ಬೇಲಿ ಹಾಕ್ಬಿಡ್ತಾನೆ ಗಂಡ, ಒಡವೆ ಕೊಡಬೇಡಿ ಮಾರ್ಬಿಡ್ತಾನೆ, ವಿದ್ಯೆ ಕೊಡಿ ಅವಳಿಗೆ, ಅದನ್ನ ಯಾರೂ ಕಿತ್ಕೊಳಕ್ಕಾಗಲ್ಲ ಅಂತ, ಅವಳಲ್ಲಿ ಆ ಕಾನ್ಫಿಡೆನ್ಸ್ ಬರುತ್ತೆ ಅಂತ ಯಾವಾಗೂ ಹೇಳ್ತಾರೆ. ಸೊ ಹಾಗಾಗಿ ಅದನ್ನ ನಂಬಿದವರೇ ಅವರು, ಅದನ್ನ ಮಾಡಿದ್ದಾರೆ ಕೂಡ. ನಮ್ಮ ಸಂಸ್ಥೆ ಇನ್ನೂ ಮಾಡ್ತಾ ಇದೆ ಅದನ್ನು. ಸೊ ಯಾ ಹೀಗೆ ಪ್ರಾರ್ಥನಾ ಶಾಲೆ ಬೆಳ್ಕೊಳ್ಳುತ್ತೆ. ಇಲ್ಲಿಗೆ ಅವ್ರ ಕನಸು ನಿಲ್ಲ, ಆಸ್ಪತ್ರೆ ಮಾಡಬೇಕು ಅಂತ ತುಂಬ ಇಟ್ಕೊ ಅಂತ ಕನಸು ಕಾಣ್ತಾರೆ. ಯಾಕಂದರೆ ವಿದ್ಯಾಧರಿ ಅನ್ನೋ ಒಂದು ಒಬ್ಬರು ಬರ್ತಾರೆ ಅವರ ನಮ್ಮ ಇಲ್ಲಿ ಕೂಡ. ನಾನು ಅವರ ರಿಪೋರ್ಟಿಂಗಿಗೆ ಮಂಗ್ಳೂರಿಗೆ ಹೋಗ್ತೀನಿ. ಅವರು ಒಂದು H I V patient, ಹೌದು, ಅವರೊಂದು ಎಚ್ ಐ ವಿ ಪೇಷಂಟು. ಅವರು ಅವ್ರನ್ನ ರಿಪೋರ್ಟ್ ಮಾಡ್ಕೊಂಡು ಬರೋಕ್ಕೆ ನಾನು ನಮ್ಮ ಅಕ್ಕ ಇಬ್ಬರು ಹೋಗ್ತೀವಿ. ಆ್ಯಕ್ಚುಲಿ ರಿಪೋರ್ಟ್ ಮಾಡ್ಕೊಂಡು ಬರ್ತೀವಿ. ರಿಪೋರ್ಟ್ ಮಾಡಿಕೊಂಡು ಬಂದು ಆ ಎಪಿಸೋಡ್ನ ಕೊಟ್ಟಾಗ ಅವರಿಗೆ ಅವರಲ್ಲಿ ಅವರು ನನಗೆ ಒಡೆ ಹುಟ್ಟಿದ ಅಕ್ಕನೇನೋ ಅನ್ನೋ ಥರ ಎಪಿಸೋಡ್ ನೋಡ್ತಾ ಇದ್ದಾರೆ, ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ ಅಪ್ಪ. ಕ್ರೈಮ್ ಡೈರಿ ಎಪಿಸೋಡ್ ಅದಷ್ಟೇನೆ, ಬಟ್ ತುಂಬ ಎಮೋಷ್ನಲ್ ಆಗಿ ವೀಣಾಕ್ಕ ಮಾತಾಡಿರ್ತಾರೆ. ನಾವು ವೀಣಾದರಿ ಅನ್ನೋದು ಮರ್ತೇ ಬಿಟ್ಟಿದ್ದೀವಿ, ವೀಣಕ್ಕ ವೀಣಕ್ಕ ಅಂತಾನೆ ಅಂದ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ವೀಣಕ್ಕ ಮಾತಾಡ್ತಿದ್ದಾರೆ, ನಾವು ಕೂಡ ಅವ್ರನ್ನ ಎಪಿಸೋಡಲ್ಲಿ ಮಾತಾಡಿಸ್ಕೊಂಡು ಬಂದಾಗ ನಾನು ಅಕ್ಕ ಕೂಡ ಅಷ್ಟೇ ಎಮೋಷ್ನಲ್ ಆಗಿ ನಮಗೆ ಅಳು ಬಂದಿತ್ತಲ್ಲಿ. ಸೊ ತೊಗೊಂಡು ಬಂದಾಗ ಆ ಎಪಿಸೋಡ್ನ ಎಡಿಟಿಂಗ್ ಕೂಡ ಅಕ್ಕ ಮಾಡಿ ಮಾಡಿಸಿರ್ತಾಳೆ. ಅದನ್ನು ಮಾಡಿಸ್ಬಿಟ್ಟಾಗ ಅಪ್ಪ ಕೂಡ ಅಕ್ಕನೂ ಹತ್ತಿದ್ದಾಳೆ, ನಾನು ಹತ್ತಿದ್ದೀನಿ, ಅಪ್ಪನೂ ಹತ್ತಿದ್ದಾರೆ. ಅದನ್ನು ವೀಣಕ್ಕಂಗೆ ಸ ಅಕ್ಕ ಅಪ್ಪನೇ ಫೋನ್ ಮಾಡಿಬಿಟ್ಟು, ವೀಣಕ್ಕ ನೀವು ದಯವಿಟ್ಟು ನಮ್ಮ ಮನೆಗೆ ಬಂದು ಇರಲೇಬೇಕು ಅಂತ ಹೇಳಿ ಸ್ವತಃ ವಾಪಸ್ಸು ಮಂಗಳೂರಿಗೆ ಹೋಗಿ ಬೆಳ್ತಂಗಡಿಗೆ ಹೋಗಿ ಅವ್ರ ಮನೆಗೆ ಹೋಗಿ ಕಾಡಿಬೇಡಿ, ವೀಣಕ್ಕನ ನಮ್ಮ ಮನೆಯಲ್ಲೇ ಮೂರು ವರ್ಷ ನಾವು ಇಟ್ಕೊಳ್ತೀವಿ. ವೀಣಕ್ಕ ನಮ್ಮ ಅಜ್ಜಿ ಜೊತೆಗೆ, ನಾ ಶಾರದಮ್ಮ ಅಜ್ಜಿ ನಮ್ಮ ತಾಯಿಯವರ ಅಮ್ಮ, ಅವ್ರ ಜೊತೆಗೆ ಮೂರು ವರ್ಷ ಅವ್ರ ರೂಮಲ್ಲಿ ಇರ್ತಾರೆ. ಸೊ ನಮ್ಮ ಜೊತೆಗೆ ನಮ್ಮ ಮನೆಯಲ್ಲೇ ಅವರು ಇದ್ಬಿಟ್ಟು ಇದ್ಬಿಟ್ರು. ಕೊನೆಗಾಲದಲ್ಲೂ ನಮ್ಮ ನಮ್ಮನೇಲೇ ಇದ್ದರು ವೀಣಕ್ಕ. ಸೊ ಹಾಗೆ ವೀಣಕ್ಕ ನಮ್ಮ ಜೊತೆ ಇಷ್ಟು ಒಂದು ಗಾಢವಾಗಿ ನಮ್ಮ ಫ್ಯಾಮಿಲಿ ಮೆಂಬರ್ ಅನ್ನೋ ಥರ ನಮ್ಮ ಮನೆಯಲ್ಲೇ ಉಳ್ಕೊಳ್ತಾರೆ.
ಅವ್ರಿಗೆ ಒಂದು ಆಸ್ಪತ್ರೆ ಕಟ್ಟಬೇಕು ಅಂಥದ್ದು, ಅಂಥವ್ರಿಗೆ ಒಂದು ಆಸ್ಪತ್ರೆ ಕಟ್ಟಬೇಕು, ಒಂದು ಅವೇರ್ನೆಸ್ ಬರಬೇಕು, ಮತ್ತು ಅವರು ನಮ್ಮ ಅವನ್ ಅಂಥವರು ನಮ್ಮಲ್ಲಿ ಒಬ್ಬರು ಅನ್ನೋ ಥರದ್ದು ಒಂದು ಸ್ಥಾನ ಕೊಡಬೇಕು ಅಂತ ಆಸೆ ಇರ ಇರುತ್ತೆ ಅಪ್ಪಂಗೆ. ಆವಾಗ ಒಬ್ಬರು ಭವಾನಿ ಶಂಕರ್ ಅಂತ ಒಬ್ಬರು ಡೈರೆಕ್ಟ್ರು, ಅವರು ವೀಣಕ್ಕನ ಮೇಲೆ ಒಂದು ಸಿನಿಮಾ ತೆಗಿತೀವಿ, ಸಿನಿಮಾ ಮಾಡ್ತೀವಿ ಅಂತ ಹೇಳಿ ಆಟೋಗ್ರಾಫ್ ಪ್ಲೀಸ್ ಅಂತ ಒಂದು ಸಿನಿಮಾಗೋಸ್ಕರ ಅವರು ವೀಣಕ್ಕನ ಮೇಲೇ, ವೀಣಾಧರಿ ಅವರ ಮೇಲೇ ಆಧಾರಿತವಾಗಿ ಅವರ ಸಿನಿಮಾ ಅಂದರೆ ಅವರ ಜೀವನ ಕುರಿತು ಒಂದು ಸಿನಿಮಾ ಮಾಡ್ತೀವಿ ಅಂತ ಬರ್ತಾರೆ. ಅಪ್ಪ ಅದಕ್ಕೆ ಪರ್ಮಿಷನ್ನು ಕೊಡ್ತಾರೆ, ವೀಣಕ್ಕ ಕೂಡ ಅದಕ್ಕೆ ಸಮಂಜಸ ಕೊಡ್ತಾರೆ, ಹ್ಞೂ ಅಂತಾರೆ. ಇನ್ಫ್ಯಾಕ್ಟ್ ಅದನ್ನು ನಾವು ನೋಡಿದ್ವಿ ಕೂಡ, ಕೊನೆಗೆ ಅದನ್ನು ಟೆಲಿಕಾಸ್ಟ್ ಆಯಿತು, ಅದು ಅಂದರೆ ಪ್ರೀಮಿಯರ್ ಶೋ ನೋಡಿದ್ವಿ. ಅದನ್ನು ಅವರು ಅಪ್ಪ ಒಂದೇ ಒಂದು ಕಂಡೀಷನ್ ಏನಿತ್ತು ಅಂತಂದರೆ ಅಪ್ಪಂಗೆ, ನಾನು ಅದನ್ನು ನಾನು ಫಸ್ಟು ನೀವು ಬರೆದು ಸ್ಕ್ರಿಪ್ಟ್ ನನಗೆ ತೋರಿಸ್ಬೇಕು, ಅದಾದಮೇಲೆ ಎಲ್ಲೆಲ್ಲಿ ನಾನು ಕಟ್ಸ್ ಹೇಳ್ತೀನಿ ಅದನ್ನೆಲ್ಲ ನೀವು ಅದನ್ನು ಒಪ್ಪಬೇಕು, ನನಗೆ ಬೇಡ ಇದೆಲ್ಲ ಅನ್ನೋದನ್ನು ನೀವು ಕಟ್ ಮಾಡಬೇಕು, ಅದಾದಮೇಲೆ ವೀಣಕ್ಕನ ಆ್ಯಕ್ಟ್ ಮಾಡೋಕ್ಕೆ ನಾನು ಪರ್ಮಿಷನ್ ಕೊಡ್ತೀನಿ ಅಂತ ಹೇಳ್ತಾರೆ. ವೀಣಕ್ಕ ಕೂಡ ಅದಕ್ಕೆ ಒಪ್ಕೊಳ್ತಾರೆ. ಅದಾದಮೇಲೆ ಯಾಕಂದರೆ ಅವ್ರದ್ದು ತುಂಬ ಪರ್ಸ್ನಲ್ಲು ವೈಯಕ್ತಿಕ ಜೀವನ ಎಲ್ಲ ತೋರಿಸ್ತಾ ಇದ್ದಿದ್ದರಿಂದ ಇದೊಂದು ಅಪ್ಪ ಕಂಡೀಷನ್ ಹಾಕ್ತಾರೆ. ಅವ್ರು ಅದಕ್ಕೆ ಒಪ್ಕೊಂಡು ಆ್ಯಕ್ಚುಲಿ ಅದರಲ್ಲಿ ನಟಿಸ್ತಾರೆ ಕೂಡ ವೀಣಕ್ಕ. ಆ ಸಿನಿಮಾ ನಾನು ನೋಡಿದ್ದೆ, ನನಗದು ಇನ್ನೂ ಚೆನ್ನಾಗಿ ನೆನಪಿದೆ. ಈಗ ಆ ಥರ ಆಸ್ಪತ್ರೆ ಬಹುಶಃ ಅವಶ್ಯಕತೆ ಇಲ್ಲ, ಬಟ್ ಒಂದು ಆಸ್ಪತ್ರೆ ಕಟ್ಟಬೇಕು, ಅಪ್ಪನ ಕನಸನ್ನ ನನಸು ಮಾಡಬೇಕು ಅಂತ ನಮ್ಗೆ ಆಸೆ ಇದೆ, ಬಹುಶಃ ಮಾಡ್ತೀವಿ ಅಂತ ಅನಿಸುತ್ತೆ. ಸೊ ಇದೊಂದು ಈ ಥರದೊಂದು ಕನಸು, ಪ್ರಾರ್ಥನಾ ನನ್ಸಂತೂ ಆಯಿತು, ಹೀಗೆ ನನ್ಸಾಯ್ತದು.